ಜಮೀನಿನ ವೈಷಮ್ಯದ ದ್ವೇಷದ ಜ್ವಾಲೆಗೆ ದ್ವಿಚಕ್ರದಲ್ಲಿ ತೆರಳುತ್ತಿದ್ದ ವ್ಯಕ್ತಿಯ ಮೇಲೆ ಬುಲೇರ ವಾಹನದಲ್ಲಿ ಡಿಕ್ಕಿ ಹೊಡಿಸಿ ಚಾಕುವಿನಿಂದ ಇರಿದು ಪ್ರಾಣ ತೆಗೆಯಲು ಬಂದ ಆರೋಪಿಯನ್ನು ವಶಕ್ಕೆ ಪಡೆದು ಜೈಲಿಗಟ್ಟಬೇಕಾದ ನಂಜನಗೂಡು ಗ್ರಾಮಾಂತರ ಪೊಲೀಸರು ಕೊಲೆಗಡಕರ ಪರವಾಗಿ ನಿಂತಿರುವುದು ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತಹ ಘಟನೆ ನಂಜನಗೂಡು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪೊಲೀಸರ ನಿರ್ಲಕ್ಷ್ಯ ಕಾರ್ಯವೈಖರಿಗೆ ಸಾಕ್ಷಿಯಾಗಿದೆ ಕಳೆದ ಒಂದು ವಾರಗಳ ಹಿಂದೆ ನಂಜನಗೂಡು ತಾಲೂಕಿನ ಸಿಂಧುವಳ್ಳಿ ಗ್ರಾಮದ ಸಂತಾನ ಗಣಪತಿ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯ ಪ್ರಚಾರ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು ಕಪ್ಪಸೋಗೆ ಗ್ರಾಮದ ಮಲ್ಲೇಶ್ ಎಂಬತ ಪ್ರಚಾರ ಸಭೆಯನ್ನು ಮುಗಿಸಿಕೊಂಡು ನಂಜನಗೂಡು ಮಾರ್ಗವಾಗಿ ಹುಳ್ಳಹಳ್ಳಿ ಕಡೆಗೆ ತೆರಳುತ್ತಿರುವ ಸಂದರ್ಭದಲ್ಲಿ ಸಂಜೆ ಆರೂವರೆ ಗಂಟೆಯ ವೇಳೆಯಲ್ಲಿ ಒಂಟಿ ಸಲಕ ಎಂಬ ನಾಮಫಲಕ ಇರುವ ಬುಲೇರ ವಾಹನ ಹಿಂಬಂದಿಯಿಂದ ಜೋರಾಗಿ ಬಂದು ಮಲ್ಲೇಶ್ ಎಂಬವರ ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದಿದೆ ದ್ವಿಚಕ್ರ ವಾಹನದಿಂದ ಕೆಳಗೆ ಬಿದ್ದ ವ್ಯಕ್ತಿಯ ಮೇಲೆ ಬುಲೇರ ವಾಹನ ವಾಹನವನ್ನು ದೇಹದ ಮೇಲೆ ಬಿಟ್ಟು ಮಲ್ಲೇಶ್ ಕಿವಿಗೆ ಚಾಕುವಿನಿಂದ ಪ್ರಾಣ ತೆಗೆಯಲು ಮುಂದಾಗಿದ್ದಾರೆ ಅಷ್ಟರಾಗಲೇ ಕೆಳಗೆ ಬಿದ್ದು ಜೀವ ಉಳಿಸಿಕೊಳ್ಳಲು ಚೀರಾಟ ಮಾಡಿದ ಮಲ್ಲೇಶ್ ರಕ್ಷಣೆಗೆ ರಸ್ತೆಯಲ್ಲಿ ಸಂಚರಿಸುತ್ತಿದ್ದ ವಾಹನ ಸವಾರರು ಬಂದು ಜೀವ ರಕ್ಷಿಸಲು ಮುಂದಾಗಿದ್ದಾರೆ ನಂತರ ಗಂಭೀರ ಗಾಯಗೊಂಡ ವ್ಯಕ್ತಿಯನ್ನು ನಂಜನಗೂಡಿನ ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲುಪಡಿಸಿದ್ದಾರೆ ಜಮೀನಿನ ವಿಷಯವಾಗಿ ಹಳೆ ವೈಷಮ್ಯಕ್ಕೆ ಉದ್ದೇಶ ಪೂರ್ವಕವಾಗಿ ಕೊಲೆ ಮಾಡಲು ಯತ್ನಿಸಲಾಗಿದೆ ಎಂಬ ಸ್ಪಷ್ಟ ಮಾಹಿತಿಯ ಆಧಾರದ ಮೇಲೆ ಬುಲೆರೋ ವಾಹನ ಚಾಲಕನ ವಿರುದ್ಧ ಮತ್ತು ನಾಲ್ಕು ಜನರ ವಿರುದ್ಧ ನಂಜನಗೂಡು ಗ್ರಾಮಾಂತರ ಪೊಲೀಸ್ ಠಾಣೆಗೆ ಮಲ್ಲೇಶ್ ದೂರು ನೀಡಿದ್ದಾರೆ ಘಟನೆಯ ನೈಜತೆಯನ್ನು ಪರಿಶೀಲಿಸಿ ತಪ್ಪಿತಸ್ಥ ಆರೋಪಿಯನ್ನು ಜೈಲಿಗೆ ಕಟ್ಟಬೇಕಾದ ಪೊಲೀಸರು ಆರೋಪಿಯ ಪರವೇ ನಿಂತು ಘಟನೆಗೆ ಸಂಬಂಧಿಸಿದ ಪ್ರಬಲವಾದ ಸೆಕ್ಷನ್ ಗಳನ್ನು ಹಾಕಿ ಆರೋಪಿಗೆ ತಕ್ಕ ಕಲಿಸಬೇಕಾದ ಪೊಲೀಸರು ಈಗ ತಮ್ಮ ಬಾಯಿ ಮತ್ತು ಕೈಗೆ ಕೊಳತೊಟ್ಟು ಮೌನ ವಹಿಸಿದ್ದಾರೆ ಇನ್ನು ಗಂಭೀರ ಗಾಯಗೊಂಡು ಆಸ್ಪತ್ರೆಗೆ ಸೇರಿ ಜೀವ ಬದುಕಿಸಿಕೊಂಡಿರುವ ಮಲ್ಲೇಶ್ ಎಂಬುವರು ಈಗ ನಂಜನಗೂಡು ಗ್ರಾಮಾಂತರ ಪೊಲೀಸರ ವಿರುದ್ಧ ಸಮರಸಾರರು ಮುಂದಾಕಿದ್ದಾರೆ ಮುಂದಾಗಿದ್ದಾರೆ ನಂಜನಗೂಡಿನ ತಹಸೀಲ್ದಾರ್ ಕಚೇರಿಯ ಮುಂಭಾಗದಲ್ಲಿ ತನಗಾಗಿರುವ ಪ್ರಾಣ ಭದ್ರಕೆ ಮತ್ತು ಘಟನೆಗೆ ಕಾರಣವಾಗಿರುವ ಆರೋಪಿಯನ್ನು ಕೂಡಲೇ ಬಂಧಿಸಬೇಕು ನಂಜನಗೂಡಿನ ಗ್ರಾಮಾಂತರ ಪೊಲೀಸ್ ಠಾಣೆ ಪೊಲೀಸ್ ವಿರುದ್ಧ ಕ್ರಮ ಕೈಗೊಂಡು ನ್ಯಾಯ ಒದಗಿಸಬೇಕು ಎಂದು ನ್ಯಾಯಕ್ಕಾಗಿ ಅಂಗಲಾಚಿದ್ದಾರೆ ಇದಲ್ಲದೆ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ದೂರು ಸಲ್ಲಿಸುತ್ತೇನೆ ಎಂದು ತಮ್ಮ ಅಳರನ್ನು ತೋಡಿಕೊಂಡಿದ್ದಾರೆ ಎರಡನೇ ತಾರೀಕು ಮಂಗಳವಾರ ದಿನ ಸಿದ್ದ ಸಂತಾನ ಗಣಪತಿ ದೇವಸ್ಥಾನ ಮುಚ್ಕೊಂಡು ಬರಬೇಕಾದ್ರೆ ಆರು ಮುಕ್ಕಾಲಿಂದ ಹೊರಟು ನಂಜೂಡು ಬಂದು ನಂಜೂರ್ನಲ್ಲಿ ಏಳು ಐದಕ್ಕೆ ನಂಜೂರು ಬಿಟ್ಟಿದ್ದೆ ನಾನು ಈ ಕಡೆಯಿಂದ ಗ್ರಾಮ ಹತ್ರ ಹೋಗ್ತಾದ್ರೆ ನಮ್ಮೂರಿನ ಕಪ್ಸೆ ಗ್ರಾಮದ ಹಾಸೈನ್ ಮಂಗ ಶಿಬು ಮತ್ತು ಅವನ ಮೊದಲನೇ ಮಂಗ ರಂಗಸ್ವಾಮಿ ಇಬ್ಬರೂ ಆ ಕಡೆಯಿಂದ ಬುಲೋರ ವೈಕ ವೆಹಿಕಲಲ್ಲಿ ಅದು ನಾಮಫಲಕ ಒಂಟಿ ಸಲಗಂತ ಸರ್ ಆ ಗ್ರಾಮ ಸಿದ್ದಪ್ಪ ಅವರ ಹತ್ರ ಬಂದಾಗ ಲೈಟ್ನ ಡಿಮಂಡ್ ಡಿಪ್ ಮಾಡ್ತಾ ಫೋಕಸ್ ಮಾಡ್ತಾ ನನ್ನ ಬಿಟ್ಟಿದ್ದದ ಸರ್ ನಾನು ಅವನ ಗಾಡಿಯಿಂದ ನೋಡ್ಕೊಂಡೆ ನಾನು ಹೆಂಗೆ ಕಮ್ಸ್ಕೊಂಡಿದ್ರೆ ನನ್ನ ಹಿಂದೆ ಒಂದು ರಂಜಗೋಡಿಂದ ಹುಳ್ಳಿಗೆ ಕೆ ಎಸ್ ಆರ್ ಟಿ ಸಿ ಬಸ್ ಹೋಗ್ಬೇಕಾದ್ರೆ ಆ ಬೆಳಕಲ್ಲಿ ಅವ್ನ ಗಾಡಿ ಇದೆ ಅಂತ ಗೊತ್ತಾಯಿತು ಸರ್ ನಾನು ಸಿಂಧೋಳ್ಳಿ ಗಣಪತಿ ದೇವಸ್ಥಾನ ಹತ್ರ ಆರು ಮಕ್ಕಳು ನೋಡ್ಬೇಕಾದ್ರೆ ಅವರ ದಾಸಾಯ ಮತ್ತು ಅವನ ಎರಡನೇ ಮಗ ಮುಂಜಾ ಇಬ್ಬರು ನನ್ನ ಗುರೈಸ್ಕೊಂಡು ನನ್ನ ನೋಡ್ತಾ ಇದ್ದರು ಯಾರಿಗೂ ಫೋನ್ ಮಾಡ್ತಾಯಿದ್ರು ಇವರು ಏನೋ ತಂತು ಮಾಡಿ ಏನೋ ಮಾಡ್ತಾರ ಅಂತ ಹೇಳಿ ನನಗೆ ಅಲ್ಲೇ ಅನುಮಾನ ನಾನು ಅಲ್ಲಿಂದ ಹೊರಟಕ್ಕೂ ಇಲ್ಲಿ ಗಾಡಿ ನನ್ನ ಮೇಲೆ ಇಲ್ಲಿ ಬರೋದಕ್ಕೂ ಎರಡೂ ನನಗೆ ಸ್ವಲ್ಪ ಅನುಮಾನ ಬಂತು ಸರ್ ನಾನು ಮುಂದೆ ಹೋಗ್ತಾ ಇದ್ದೆ ಇವರು ಗಾಡಿನ ಸ್ಟಾಗ ಅಲ್ಲೇ ಸ್ಟಾಪ್ ಮಾಡಿ ಬ್ರೇಕ್ ಹೊಡೋದು ರಿಟರ್ನ್ ತಗೊಂಡು ಬಂದು ಮೊಬ್ಬಳ್ಳಿ ಶನೇಶ್ ದೇವಸ್ಥಾನ ಹತ್ರ ಹೆಚ್ಚು ಕಮ್ಮಿ ಒಂದು ನೂರಿಪ್ಪತ್ತೈದು ಮೀಟ್ರು ನನ್ನ ಸುಜುಕಿ ಗಾಡಿ ಮೇಲೆ ನಾನು ಅವನ ಹುಲೆರೋ ಜಿಪ್ನ ಹಿಂದುಗಡೆಯಿಂದ ಬಂದು ಹೊಡೆದು ನನ್ನ ಅದರ ಜಿಪ್ ಮೇಲೆ ಹಸಿ ನನ್ನನ್ನು ಕೊಲ್ಲಕ್ಕೆ ಬಂದಿದ್ದು ಸರ್ ಇದು ಉದ್ದೇಶಪೂರ್ವಕ ಈಗ ನನ್ನ ಕೊಲ್ಲಕ್ಕೆ ಬಂದಿದ್ದು ನಾನು ಜಿಪ್ ಒಳಗಡೆ ಕುಂದ್ಗಡೆ ನನ್ನ ಗಾಡಿ ಸ್ಕೂಟ್ರ್ ಮೇಲೆ ಅವನ ಎಡಭಾಗದ ಚಕ್ರ ಮೇಲೆ ಹತ್ತೋದ್ರಿಂದ ಸ್ವಲ್ಪ ಗಾಡಿ ಸ್ವಲ್ಪ ವೇರಿಯೇಷನ್ ಆಯಿತು ಆ ಮಧ್ಯದಲ್ಲಿ ನಾನು ಚಿಕ್ಕ ಹಿಂದೆ ಬಂದೆ ಸರ್ ನನಗೆ ಗಾಡಿನ ಹಿಂದೆ ಮುಂದೆ ಎರಡು ಸಾರಿ ಆಡಿಸಿದ ತಕ್ಷಣ ನನ್ನ ಗಾಡಿ ಸ್ಕೂಟ್ರ್ ಕಳಾಕತ್ತೋ ನಾನು ತುಂಬ ಹಿಂದೆ ಉಳ್ಕೊಬಿಟ್ಟೆ ಆಮೇಲೆ ಇಳಿದು ಓಡ್ ಬಂದ್ಬಿಟ್ಟು ಮಗನಿಗೆ ಹಿಂಗೂ ಬದುಕುಟ್ಟೆ ಏನು ಅಂತೇಳ್ಬಿಟ್ಟು ಚಾಕು ತಂದು ಬಂದು ನನ್ನ ಚುಚ್ಚಾಕ್ ಸರ್ ನನ್ನ ಸೈಡಾಗಿ ಹಿಂಗೆ ಕಾಸಾದಾಗ ನನ್ನ ಕಿವಿ ಇಲ್ಲಿ ಭಾಗ ಅರಿದ್ವು ಚಾಕು ಎಟ್ಟಿನಿಂದ ಅರಿದ ಸರ್ ಈ ಬಗ್ಗೆ ನಾನು ಅಷ್ಟಕ್ಕೆ ನಾನು ಅಲ್ಲಿ ಬಿದ್ದೋಗ್ಬಿಟ್ಟು ತುಂಬ ರಕ್ತ ಎಲ್ಲ ಬರ್ತಿತ್ತು ತಲೆಗೆ ಇಟ್ಟು ಬಿದ್ದಿದೆ ಕಿವಿ ಕಟ್ಟಾಗಿದೆ ಮಂಡಿ ಮೇಲೆ ಚಕ್ರ ಹತ್ತಿದೆ ಸರ್ ಅಲ್ಲಿ ಆಮೇಲೆ ಡಾಕ್ಟರ್ ಹೋಗೋರೆಲ್ಲ ಸುಮಾರು ಜನ ಬಂದು ಕಪ್ಪ ನಾನು ಗೊತ್ತಿರೋ ನನ್ನ ಗೊತ್ತಿರೋ ಎಲ್ಲ ಬಂದು ನಿಂತ್ಕೊಂಡು ನನ್ನ ಆಂಬುಲೆನ್ಸ್ಗೆಲ್ಲ ಫೋನ್ ಮಾಡಿದ್ರು ಒಂದು ಇಪ್ಪತ್ತೈದು ನಿಮಿಷ ಆಂಬುಲೆನ್ಸ್ ಆಂಬುಲೆನ್ಸ್ರು ಇರಲಿಲ್ಲ ಮೈಸೂರು ಹೋಗಿದೆ ಅಂತ ಸುದ್ದಿ ಬಂತು ಆಗ ನಾನೇ ರಿಕ್ವೆಸ್ಟ್ ಮಾಡಿಕೊಂಡು ಅವರು ಸ್ಕೂಟಲ್ ಬಂದು ನಾನು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಗಾಯಾಳಾಗಿ ನನ್ನ ತಗೊಂಡಿರ್ತಾರೆ ಅಲ್ಲಿಂದಪ್ಪನ ಮತ್ತಿಂದು ಹೆಚ್ಚಿನ ಶಿಕ್ಷೆಗೆ ಕೇರ್ ಹಾಸ್ಪಿಟ್ಲ್ ಕಳಿಸ್ತಾರೆ ಅಲ್ಲಿ ನನಗೆ ಎಲ್ಲ ಸಿಟಿ ಸ್ಕ್ಯಾನು ಅಬ್ಡಮನ್ ಸ್ಕ್ಯಾನು ಮತ್ತು ಎಕ್ಸ್ರೇ ಎಲ್ಲ ಮಾಡಿದಾಗ ಅಲ್ಲಿ ಎಲ್ಲ ಮುಗಿಸಿ ಮತ್ತೆ ನಾ ಅದು ಮಾರನೇಗೆ ಬುಧವಾರ ದಿನ ನನ್ನ ಹುಡುಗಿಗೆ ನಂಜನಳ್ಳಿ ಬಂದು ಇಲ್ಲಿ ತನಕ ಟ್ರೀಟ್ಮೆಂಟ್ ತಗೊಂಡೆ ಸರ್ ನನಗೆ ಆಮೇಲೆ ಬಂದು ಬುಧವಾರ ದಿನ ಬಂದ್ ತುಂಬ ಲೇಟ್ ಆಯಿತು ಗುರುವಾರ ಬಂದ್ಬಿಟ್ಟು ಸ್ಟೇಷನಲ್ಲಿ ನಾನು ಕಂಪ್ಲೇಂಟ್ ಕೊಟ್ಟೆ ಆದರೆ ಕಂಪ್ಲೇಂಟ್ ಕೊಟ್ಟಾಗ ನಾನು ಕಲಿಸ್ತೀನಿ ಅಂತಿಬಿಟ್ಟು ಮಧ್ಯಾಹ್ನ ನಂತರ ಗುರುವಾರನಲ್ಲಿ ಸ್ಟೇಷನ್ ಎಲ್ಲರೂ ಇಷ್ಟು ತಾಸಯ್ಯ ಅವ್ರು ಮೊದಲನೇ ಮಗ ರಂಗಸ್ವಾಮಿ ಎರಡನೇ ಮಗ ಮಂಜಾ ಮೂರನೇ ಮಗ ಶಿವ ಅವರು ಅಷ್ಟು ಜನ ಕರೆಸ್ಕೊಂಡು ಊರು ಗ್ರಾಮಸ್ಥರು ಒಂದಷ್ಟೇನ ಜೊತೆ ಬಂದರು ಎಲ್ಲರೂ ಕೂಡಿಸ್ಕೊಂಡು ಒಂದು ಮೂರು ನನೇ ಟೈಮು ಸರ್ಕಲ್ ಇನ್ಸ್ಪೆಕ್ಟ್ರು ಗ್ರಾಮಾಂತರ ರೂರಲ್ ಸರ್ಕಲ್ ಇನ್ಸ್ಪೆಕ್ಟ್ರು ಒಂದು ನಮ್ಮನ್ನು ಪಂಚಾಯಿತಿ ಮಾಡ್ತಾರೆ ಸರ್ ಅಲ್ಲಿ ಕೆಲವು ಡಿ ಎಸ್ ಎಸ್ ಮುಖ್ರೆ ಕೂಡಿಸ್ಕೊಂಡು ಪಂಚಾಯಿತಿ ಮುಗ್ತಾರೆ ಈ ಕೇಸು ಬೇಡ ನಿನಗೆ ನೀವು ಕೊಟ್ಟರೆ ಕಂಪ್ಲೇಂಟ್ ಬೇಡ ಅವ್ರ ಮೇಲೆ ಒನ್ ನಾಟ್ ಸೆವೆನ್ ಕೇಸ್ ಹಾಕ್ಸ್ಕೊಡ್ತೀನಿ ಐವತ್ತರಿಂದ ಒಂದು ಲಕ್ಷ ಈಗ ಬಾಂಡು ಮಾಡ್ಕೊಡ್ತೀನಿ ಅಸ್ ಅದು ಹ್ಯಾಂಡ್ ಅವ್ರು ಮುಂದೆ ನಿನ್ನ ಮೇಲೆ ನೀನು ಬಂದಿದ್ದೆ ಆದರೆ ಅದನ್ನು ನೇರವಾಗಿ ನೀನು ಕೋರ್ಟ್ ಹೋಗ್ಬೋದು ನೀನು ನಾಮಿದ್ದೀವಿ ನೀನು ಈ ಕೇಸ್ ಬೇಡ ಅಂತ ಹೇಳಿಬಿಟ್ಟು ನನ್ನ ಕನ್ವಿನ್ಸ್ ಮಾಡಕ್ಕೆ ಅವರು ಒಂದು ಎರಡು ಸಾವಿರದ ಹದಿನೇಳರಲ್ಲಿ ನಾನು ಮುಖ್ಯಮಂತ್ರಿಗಳಿಗೆ ಒಂದು ಜನತಾ ಸ್ಪಂದನದಲ್ಲಿ ಒಂದು ಕಬ್ಸಗೆ ಗ್ರಾಮದ ನೂರ ನೂರು ಎಂಬತ್ನೂರು ಬರುವ ಒಂದರಲ್ಲಿ ಒಂದು ರಾಜ್ಯಪಾಲರ ಪರವಾಗಿ ಸಹ ಉಪವಿಭಾದಿ ಸಾರ್ವಜನಿಕ ಉದ್ದೇಶಕ್ಕಾಗಿ ಸ್ಮಶಾನ ಅಂತ ಹೇಳ್ಬಿಟ್ಟು ಎಕರೆ ಮೂವತ್ತಾರು ಕುಂಟ ಭೂಮಿ ಒಂದು ಸರ್ಕಾರಿ ಭೂಮಿ ಇದೆ ಇತ್ತು ತುಂಬ ವರ್ಷದಿಂದ ಅದನ್ನು ಮಾಡ್ತಾ ಹೋಗ್ತಾ ಇದ್ದ ನಾನು ಮುಖ್ಯಮಂತ್ರಿಗಳಿಗೆ ಇದು ಸಾರ್ವಜನಿಕ ಉದ್ದೇಶವಾಗಿ ಮೀಸಲಿರ್ತಕ್ಕಂಥ ಭೂಮಿ ಇದನ್ನು ಸಾರ್ವಜನಿಕ ಉದ್ದೇಶಕ್ಕೆ ಮೀಸಲಿಡಲು ಈ ಒತ್ತುವರಿನ ತೆರವು ಮಾಡಿ ಅಕ ಅಕ್ರಮದರನ್ನ ತೆರವು ಮಾಡಿ ಇದನ್ನು ಸಾರ್ವಜನಿಕ ಉಳಿಸ್ಕೊಡಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಂಡೆ ಸರ್ ಅರ್ಜಿ ಕೊಟ್ಟಿದ್ದೆ ಅದು ಎ ಸಿ ಅವ್ರಿಗೆ ಹೋಗಿ ಎ ಸಿ ಅವರಿಂದ ಸಹೀಲ್ದಾರ ಬಂದು ಅಲ್ಲಿಂದ ಇದು ಬರೀ ಲೆಟರ್ ಕನಸು ಪಡಿಸಲೇ ಆಗ್ತಾ ಇದೆ ಇದು ಇದಾಗಿದ್ದಿಲ್ಲ ಸರ್ ಯಾವುದೂ ಇದಾಗಿಲ್ಲ ಈಗ ನವೆಂಬರ್ ತಿಂಗಳಲ್ಲಿ ಮತ್ತೆ ಅದು ಇದಕ್ಕಿದ್ದಾಗೆ ಪುನರ್ಜನ್ಮ ಪಡ್ಕೊಂಡು ಅರ್ಜಿ ಈಗ ಅದು ಆರ್ ಐ ವಿ ಜಯಂತಿ ಬರೋದಕ್ಕೆ ಕೇಳಿದಾಗ ಅದು ತೆರವು ಅಂತ ಬಂದಿದೆ ಸರ್ ಆದರೆ ಅಷ್ಟರಲ್ಲಿ ಈಗ ಹೋದ ಜನವರಿನಲ್ಲಿ ಈತ ಕೇರಳ ಮೂಲದವ್ರಿಗೆ ಶುಂಠಿ ಬೆಳೆ ಬೆಳೆಗೆ ಭೂಮಿನ ಅಗ್ರಿಮೆಂಟ್ ಅಗ್ರಿಮೆಂಟ್ ಮಾಡಿಕೊಂಡು ಬೆಳೆ ಬಿಟ್ಟು ಭೂಮಿ ಬಿಟ್ಟಿದ್ದಾರೆ ಯಾವಾಗ ಇಲ್ಲಿ ಸ್ವಲ್ಪ ಅಜ್ಜಿ ಇದಾಗ ಕೃಷ್ಣ ತಹಸೀಲ್ದಾರ್ನಿಂದ ವಿ ಎಗೆ ಮಾಹಿತಿ ಕೊಟ್ಟು ಆ ಭೂಮಿನ ತೆರವು ಮಾಡೋಕ್ಕೆ ಅವ್ರನ್ನು ಸೂಚನೆ ಕೊಟ್ಟು ಬನ್ನಿ ನೀನು ಅವನ ಭೂಮಿ ಮಾಡಕ್ಕೆ ಕೂಡುದು ಅಂತೇಳ್ಬಿಟ್ಟು ತಹಸೀದಾರ್ ಹೇಳಿ ಕಳಿಸಿದರೆ ವಿಳಿಸಿದ್ದಾರೆ ಅದರ ಪ್ರೀ ಪ್ಲಾನು ಇವತ್ತು ನನ್ನ ಮೇಲೆ ಈ ಕೊಲೆ ಪ್ರಯತ್ನ ಆಗಿದೆ ಇವಾಗ ನೀವು ಈಗ ನನಗೆ ನಾಲ್ಕಿನ ಮುಂದೆ ಅಂತ ಭರವಸೆ ಇದ್ದೀರಿ ಆದರೆ ನನಗೆ ಆ ಭರವಸೆ ನನಗಿಲ್ಲ ನನಗೆ ಇದೇ ಥರ ಹಿಂದೆ ಎರಡು ಸಾವಿರದ ಹದಿನೆಂಟು ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರ ಮೇಲೆ ಗಲಭೆ ಮಾಡಿ ಹುಲ್ಲಳ್ಳಿ ಸ್ಟೇಷನ್ನಿಗೆ ದಾಖಲೆ ಕಂಪ್ಲೇಂಟ್ ಇದಾದ್ಮೇಲೆ ನಾನು ನೀವು ಹೋಗಲ್ಲ ಅಂತ ಒಟ್ಟು ನನಗೆ ಮುಚ್ಚುಕೆ ಮಾಡಿಕೊಟ್ಟಿರ್ತಾರೆ ನನಗೆ ಅದಕ್ಕೆ ದಾಖಲೆ ಸುಲಭವಾಗಿ ದಾಖಲಾಗಿದೆ ಸರ್ ಇದು ಮದುವೆ ಪತ್ತೆ ಪತ್ತೆ ಪದೇ ಪದೇ ಈಗಾಗ್ತಾ ಇರುತ್ತೆ ಪುನರ್ಥ ಆಗ್ತಾ ಇರುತ್ತೆ ಹಾಗಾಗಿ ನನಗೆ ನಂಬಿಕೆ ಇಲ್ಲ ಸರ್ ದಯಮಾಡಿ ನಾನು ಕೇಸ್ ರಿಜಿಸ್ಟರ್ ಮಾಡಿ ಕುತ್ಕೊಂಡಾಗ ನಾನು ಕೊಟ್ಟ ಕಂಪ್ಲೇಂಟ್ ಪ್ರಕಾರ ಕೇಸ್ ರಿಜಿಸ್ಟರ್ ಮಾಡ್ತೇನೆ ಆರೋಪಿಗಳ ಪರವಾಗಿ ಪೊಲೀಸ್ನವರು ಸ್ವಲ್ಪ ವರ್ತನೆ ಮಾಡಿ ಅವ್ರನ್ನ ಕಾಪಾಡಿದ್ದಾರೆ ಸರ್ ಇದು ತುಂಬ ಆಮೇಲೆ ಗಾಡಿನ ಇಲ್ಲಿ ತನಕ ಸೀಸ್ ಮಾಡ್ದೇನೆ ಮಂಗಳವಾರ ಕೃತ್ಯ ಆಗಿದೆ ಬುಧವಾರ ದಿನ ನಾನು ಬಂದು ಕಾಗ ಅವ್ರು ಬಂದು ಹೇಳ್ಕೊತಕ್ಕಂಥ ತಗೊಳ್ಳಿಲ್ಲ ನಾನೇ ಬುಧ ದಿನ ನನ್ನ ಸ್ಟೇಷನ್ ಕರೆಸಿ ಅವರ ಮುಖಾಂತರ ನನ್ನ ಕೊಲ್ಲಕ್ಕೆ ಬಂದಂಥ ಆರೋಪಿಗಳನ್ನ ಅವ್ರನ್ನ ನಮ್ಮ ತಮ್ಮ ಸಮಕ್ಷಮದಲ್ಲಿ ತರಿಸ್ಕೊಂಡು ರಾಜಿ ಪಂಚಾಯಿತಿ ಮಾಡ್ತಾರೆ ಪೊಲೀಸರಿಗೆ ಅವ್ರಿಗೆ ಸತ್ಯ ಕಣ್ಣಾರ ಕಂಡರೂ ಸಹ ಅವರು ಯಾವುದೋ ಯಾಮೋಹಕ್ಕೆ ಒಳಗಾಗಿ ನನ್ನನ್ನು ರಕ್ಷಣೆ ಮಾಡಬೇಕಾದರೂ ಅವರು ನನಗೆ ಆಗಿದೆ ಸರ್ ನನಗೆ ಎಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡ್ರು ಯಾರು ಇದನ್ನು ಸ್ಕೂಲಕ್ಕೂ ತನಿಖೆ ಮಾಡ್ತೇನೆ ಯಾಕೋ ತುಂಬ ಡಿಲೇ ಮಾಡ್ತಾ ಇದ್ದಾರೆ ಇದು ನನಗೆ ತುಂಬ ಅನುಮಾನ ಇದೆ ಸರ್ ನನ್ನ ಪೂರ್ವ ಪೂರ್ಣ ಭಯ ಇದೆ ಸರ್ ದಯಮಾಡಿ ನಂಗೆ ನನಗೆ ನ್ಯಾಯ ಕೊಡ್ಸ ಈಗ ಪೊಲೀಸ್ನವರು ಏನು ಸ್ಪಂದಿಸ್ತಾರೆ ಸರ್ ಪೊಲೀಸ್ನವರು ನನಗೆ ಯಾವುದೇ ಥರ ಸ್ಪಂದಿಸ್ತೇನೆ ನನಗೆ ರಕ್ಷಣೆ ಕೊಡ್ತೇನೆ ಆರೋಪಿಗಳ ಪರವಾಗಿ ಶಾಮೀಲಾಗಿದೆ ಸರ್ ಈಗ ನಾನು ಇಷ್ಟರಲ್ಲೇ ಎಸ್ ಪಿ ಅವ್ರಿಗೂ ಐ ಜಿ ಅವ್ರಿಗೂ ಅಪೀಲ್ ಹೋಗಬೇಕು ಅಂತ ನಾನು ಮಾಡ್ಕೊಂಡಿದ್ದೀನಿ ದಯಮಾಡಿ ನನಗೆ ರಕ್ಷಣೆ ಕೊಡಿಸ್ಬೇಕು ಸರ್ ನನ್ನ ಕುಟುಂಬಕ್ಕೆ ಪ್ರಾಣ ಭಯ ಇದೆ ಸರ್ ನನಗೆ ನನಗೆ ಇನ್ನೆಲ್ಲೂ ಓಡಾಡೋಕ್ಕಾಗುತ್ತೆ ಅಲ್ಲ ಮಟ್ಟಕ್ಕಾಗಿದೆ ಸರ್ ನನಗೆ